ಹೊಸ ವರ್ಷದ ಸಂಭ್ರಮಾಚರಣೆ ಸ್ವಾಗತಿಸುವ ಹೊಸ್ತಿಲಲ್ಲಿ ಗಂಡಸಿ ಹೋಬಳಿಯ ಸುತ್ತಮುತ್ತಲ ಕ್ರೀಡಾ ಪ್ರೇಮಿಗಳಿಗೆ ಹೊಸ ವರ್ಷದ 2026 ರ ಉಡುಗೊರೆಯಾಗಿ ಗಂಡಸಿ ಚಿಕ್ಕಕಟ್ಟೆ ಬಳಿ ಇರುವ ಸರ್ಕಾರಿ ಜಾಗದಲ್ಲಿ ಸುಸರ್ಜಿತ ಕ್ರೀಡಾಂಗಣ ನಿರ್ಮಿಸಿ ಕೊಡುವುದಾಗಿ ಕ್ರೀಡಾ ಪ್ರೇಮಿಗಳಿಗೆ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ಭರವಸೆ ನೀಡಿದರು. ಅವರು ಗಂಡಸಿ ಶ್ರೀ ದೊಡ್ಡಮ್ಮ ಶ್ರೀ ಚಿಕ್ಕಮ್ಮ ಜಾತ್ರಾ ಮೈದಾನದಲ್ಲಿ ಗಂಡಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಬುಧವಾರ ರಾತ್ರಿ 7:30 ರಲ್ಲಿ ಭೂಮಿ ಪೂಜೆ ಮತ್ತು ಜನಸಂಪರ್ಕ ಸಭೆ ಉದ್ಘಾಟಿಸಿ ರೈತರು ಮತ್ತು ಸಾರ್ವಜನಿಕರ ಕುಂದುಕೊರತೆಗಳ ಹವಾಲಿನ ಅರ್ಜಿಗಳಾದ ಶುದ್ಧ ಕುಡಿಯುವ ನೀರು, ಕ್ರೀಡಾಂಗಣ, ಈ ಸತ್ತು, ಸಿಸಿ ರಸ್ತೆ, ಡಾಂಬರೀಕರಣ, ರುದ್ರಭೂಮಿ, ಕಾಂಕ್ರೀಟ್ ರಸ್ತೆಗಳ ಅರ್ಜಿ ಸ್ವೀಕರಿಸಿ ಮಾತನಾಡುತ್ತಾ, ರಾಷ್ಟ್ರೀಯ ಜಲಜೀವನ್ ಮಿಷನ್ ಯೋಜನೆಯಡಿ ಗಂಡಸಿಯಲ್ಲಿ ನಡೆದಿರುವ ಶುದ್ಧ ಕುಡಿಯುವ ನೀರಿನ ಪೈಪ್ ಲೈನ್ ಅಳವಡಿಸುವ ಕಾಮಗಾರಿ ಗುತ್ತಿಗೆದಾರರ ವಿಳಂಬ ಧೋರಣೆಯಿಂದ ಪೂರ್ಣಗೊಳ್ಳದೇ ಇರುವುದರಿಂದ ಮನೆಗಳಿಗೆ ಶುದ್ಧ ನೀರು ಕೊಡಲು ವಿಳಂಬವಾಗುತ್ತಿದ್ದು, ಗುತ್ತಿಗೆದಾರರಿಗೆ ನೋಟಿಸ್ ನೀಡಿ ಒಂದು ತಿಂಗಳ ಒಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ತಾಕೀತು ಮಾಡಿ ಮನೆ ಮನೆಗೆ ನೀರು ಹರಿಸಲಾಗುವುದು ಎಂದರು. ಗಂಡಸಿ ರುದ್ರಭೂಮಿಯ ಜಾಗವನ್ನು ಕೆಲವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಬಗ್ಗೆ ದೂರು ಬಂದಿದ್ದು, ಅಕ್ರಮದಾರರನ್ನು ತೆರವುಗೊಳಿಸಿ ಶೆಡ್ ನಿರ್ಮಿಸಿ ತಂತಿ ಬೇಲಿ ಹಾಕಿ ರಸ್ತೆ ಮಾಡಲಾಗುವುದು ಎಂದರು. 30-40 ಅಳತೆಯ ನಿವೇಶನಗಳಿಗೆ ಈ ಸತ್ತು ಮಾಡಲು ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರದ ಆದೇಶವಿಲ್ಲದ ಕಾರಣ ಈ ಸತ್ತು ಮಾಡುತ್ತಿರಲಿಲ್ಲ. ಬೆಳಗಾವಿ ಅಧಿವೇಶನದಲ್ಲಿ 30-40 ನಿವೇಶನಗಳಿಗೆ ಈ ಸತ್ತು ಮಾಡುವ ವಿಚಾರವಾಗಿ ಚರ್ಚೆಯ ನಂತರ ಈ ಸತ್ತು ಮಾಡಲು ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರ ಆದೇಶ ನೀಡಿದ್ದು, ಈ ಆದೇಶದಿಂದ ಬಡ ಕುಟುಂಬಗಳಿಗೆ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ತೆಗೆದುಕೊಳ್ಳಲು ಸುಲಭವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಂತೋಷ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಟ್ರೋ ಬಾಬು, ಗಂಡಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್, ಕಾಂಗ್ರೆಸ್ ಮುಖಂಡರಾದ ಅಯ್ಯಣ್ಣ, ನಾಗರಾಜು, ಕುಮಾರ್, ರವಿ, ಕೋಟಿ ಪ್ರದಿ, ನಂಜುಂಡಪ್ಪ ಹಾಜರಿದ್ದರು.
ಒಂದು ಅಗ್ರಿಮೆಂಟ್ ತಗೊಂಡು ಒಂದು ತಿಂಗಳೊಳಗೆ ಇಡೀ ಗಂಡಸಿಗೆ ನಾನು ನೀರು ಕೊಡ್ತೀನಿ ಅಂತ ಬರ್ಕೊಡ್ಬೇಕು ಅವ್ನು. ಅವನು ಯಾರು ಇದು JJM contractor ಒಬ್ಬಂದೇ ಉಳ್ಕೊಂಡಿರೋ ಕೆಲಸ. ಆ ಸಂಪು, ಆ ಮ್ಯಾಕ್ ನೀರು ಹತ್ಸೋದೆಲ್ಲ ಯಾರ್ದು? ಅವಂದೇ. ಮತ್ತೆ ಅವಂದೇ ಆದ್ಮೇಲೆ ಎಲ್ಲ ಮಾಡ್ಬೇಕು ಅವನು. ಏನಪ್ಪ? ಹಾ? ಇನ್ನೇನು ಮಂಗಳಾಪುರದ್ದು ಅದೇ ಕೇಸ್ ನನಗೆ ಗೊತ್ತು.
ಮಂಗಳಾಪುರದ್ದು.
ನಾಳೆ ಬಂದು ಬಿಡಿ. ನಾಳೆ ಫಸ್ಟ್ ಯಾವ್ದಾರ ಕೆಲಸ ಇರ್ಲಿ, ಹೋಬಳಿಯಿಂದ ಹೊರಟ್ಬಿಡಿ. ಈಗ ನಾವ್ ಹೇಳಿದೀವಲ್ಲ, ಇಲ್ಲಿ ಹೋಬಳಿಯಿಂದಲೇ ನಾಳೆನೆ ಬಂದು ಇವ್ರಿಗೆಲ್ಲ ಸಂಬಂಧಪಟ್ಟವ್ರಿಗೆಲ್ಲ ಕೇಳ್ಬಿಡ್ತೀವಿ. ಇಲ್ಲೇ ಸಭೆ ಎಲ್ಲ ಬರ್ಬೇಕು. ಪೊಲೀಸರು ಬಂದೋಬಸ್ತ್ ಇರ್ಬೇಕು. ಕಾನೂನು ಪ್ರಕಾರ ಯಾರ ಮುಲಾಜು ಒಳಪಡ್ಬೇಡ. ಕಾನೂನು ಏನೈತೆ ಆ ಟೇಪ್ ಹಿಡಿದು ಅಳ್ತಾರೆ. ಯಾವ ಒಂದು ಹೋಗುತ್ತೋ ಇದು ಇಲ್ಲಿಗೆ ಹೋಗುತ್ತೆ, ಇಷ್ಟು ಖರಾಬ್ ಐತೆ, ಇಷ್ಟು ಬಿಟ್ಕೊಡಿ ಅಂತ ಕಲ್ಲೆಡು. ಆವಾಗ ಬಿಟ್ರೆ ಬಿಟ್ಲಿ, ಬಿಡದೇ ಇದ್ರೆ ಅವರು ಅವರು ಹೋಗಿ ಕೊಟ್ಟಾಡ. ಈ ಸತ್ತು 40, 30, 40 ಅಲ್ವಾ ಸರ್? 30, 40ವರೆಗೆ ಕೊಡಬಾರ್ದು ಅಂತ ಇತ್ತು, ಕೊಡಕೂಡದು ಈ ಸತ್ನ ಅಂತ ಇತ್ತು.
ಕರೆಂಟ್ಗೆ ಈ ಸತ್ ಬರಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ಸಿದ್ರು PDO. ಇವರು ಕರೆಂಟ್ನು ಕೊಡಕ್ಕಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಆದೇಶ ಮಾಡಿದ್ದೆ, ಇವತ್ತು ಇಲ್ಲಿದೆ ಆದೇಶದ ಕಾಪಿ ತಗೊಳ್ಳಿ. 40-30ರೊಳಗೆ ಇರ್ತಕ್ಕಂಥ ಯಾವುದೇ ನಿವೇಶನಕ್ಕೆ, ಯಾವುದೇ ಮನೆಗೆ, ಅದು ಎಲ್ಲೇ ಇರಲಿ, ಎರಡನೇ ಅಂತಸ್ತಿನವರೆಗೂ, ಮೂರು ಅಂತಸ್ತು ಇದ್ರೆ ಬಿಡಿಸೋದಾಗ್ಲಿ, ಇನ್ನ ಒಂದ್ 2-3 ತಿಂಗಳೊಳಗಡೆ ಆ ರಸ್ತೆ, ಆ ಮಶಾಣಕ್ಕೆ ದಾರಿ ಮಾಡ್ಕೊಡ್ತೀವಿ. ಆ ಮಶಾಣಕ್ಕೆ ಏನೇನು ಮಾಡ್ಕೊಡ್ಬೇಕು ಸವಲತ್ತ ಅದೆಲ್ಲವೂ ಮಾಡಿಕೊಟ್ಟು, ಮಶಾಣಕ್ಕೆ ತಂತಿ ಬೇಲಿನೂ ಹಾಕ್ಸ್ಕೊಟ್ಟು, ಏನಂತ ದಾರಿ ಇಲ್ಲ, ದಾರಿ ಯಾರೋ ಉತ್ಕೊಂಡಿದಾರ, ಅವ್ರದ್ದು ಸ್ವಂತದ್ದು, ಸ್ವಂತ ಜಮೀನಾಗಿದ್ರೆ ಮಶಾಣಕ್ಕೆ ಅಕ್ವೈರ್ ಮಾಡ್ಬೋದು ಅಂತ ಐತೆ. ಅಕ್ವೈರ್ ಮಾಡಿ ಅವ್ರಿಗೆ ಪರಿಹಾರ ಕೊಟ್ಟು ಆ ಜಾಗನ ಬಿಡಿಸ್ಕೊಂಡು, ಒಂದು ವೆಹಿಕಲ್ ಹೋಗಂಗೆ ಜಾಗ ಬಿಡಿಸ್ಕೊಂಡು, ಆ ಮಶಾಣನ ಏನೇ ಇದ್ರು ಅದಕ್ಕೆಲ್ಲ ಟ್ರಂಚ್ ಹೊಡಿಸಿ, ಬೌಂಡ್ರಿ ಟ್ರಂಚ, ಆ ಮಶಾಣ ಉಳಿಸ್ಕೊಡೋಣ. ಅದಕ್ಕೆ ತಹಸೀಲ್ದಾರ್ ಅವ್ರಿಗೆ ವಹಿಸಿದ್ವಿ. ಆ ಮಶಾಣ ಉಳಿಯುತ್ತೆ. ಇದು ನಮ್ಮ ಜವಾಬ್ದಾರಿ ಮೇಡಮ್. ಅದಕ್ಕೆ ತಲೆ ದೊಡ್ಡ ಚಾರ್ಜ್ ಬೇಡ.